ನಮ್ಮ ಆರ್ ಸಿ ಬಿ ತಂಡ ಯು ಪಿ ವಾರಿಯರ್ಸ್ ವಿರುದ್ಧ ಇಂದು ಪಂದ್ಯವನ್ನು ಗೆದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ನಮ್ಮ ಆರ್ ಸಿ ಬಿ ತಂಡ ಡೈರೆಕ್ಟ್ ಫೈನಲ್ ಪಂದ್ಯವನ್ನೇ ಆಡುತ್ತೆ. ಮೊದಲು ಯು ಪಿ ವಾರಿಯರ್ಸ್ ತಂಡ ಬ್ಯಾಟಿಂಗ್ ಆಡಿ ನೂರ ನಲವತ್ಮೂರರ ಒಂದು ಟಾರ್ಗೆಟ್ ಅನ್ನ ಸೆಟ್ ಮಾಡಿತ್ತು. ಯು ಪಿ ತಂಡದ ಪರವಾಗಿ ಮೆಗ್ ಲನ್ನಿಂಗ್ ಅವರು ನಲವತ್ತೊಂದು ರನ್ಗಳನ್ನ ಕಲೆ ಹಾಕೊಂಡ್ರೆ, ದೀಪ್ತಿ ಶರ್ಮಾ ರವರು ಐವತ್ತೈದು ರನ್ಗಳನ್ನ ಕಲೆ ಹಾಕೊಳ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಬೇರೆ ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ಆಡಲಿಲ್ಲ, ಡಬಲ್ ಡಿಜಿಟ್ ಸ್ಕೋರ್ ಕೂಡ ಮಾಡಲಿಲ್ಲ. ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳ ಪರವಾಗಿ ಬೆಲ್ ಅವರು ಒಂದು ವಿಕೆಟ್ ಅನ್ನ ತೆಗೆದುಕೊಳ್ತಾರೆ. ಶ್ರೇಯಾಂಕಾ ಪಾಟೀಲ್ ಒಂದು ವಿಕೆಟ್ ತೆಗೆದುಕೊಂಡ್ರೆ, ನಡಿನ್ ಅವರು ನಾಲ್ಕು ವಿಕೆಟ್ ಅನ್ನ ತೆಗೆದುಕೊಳ್ತಾರೆ. ಗ್ರೇಸ್ ಅವರು ಎರಡು ವಿಕೆಟ್ ಅನ್ನ ತೆಗೆದುಕೊಳ್ತಾರೆ. ನಡಿನ್ ಅವರು ಈ ಒಂದು ಸೀಸನ್ ಅಲ್ಲಿ ಟೋಟಲ್ ಆಗಿ ಹದಿನೈದು ವಿಕೆಟ್ ಅನ್ನ ತೆಗೆದುಕೊಂಡು ಪರ್ಪಲ್ ಕ್ಯಾಪ್ ಹೋಲ್ಡರ್ ಆಗಿದ್ದಾರೆ. ಈ ಒಂದು ಮೊತ್ತವನ್ನ ಚೇಸ್ ಮಾಡಕ್ಕೆ ಬಂದಂತ ನಮ್ಮ ಆರ್ ಸಿ ಬಿ ತಂಡದ ಪರವಾಗಿ ನಮ್ಮ ಗ್ರೇಸ್ ಅವರು ಚೆನ್ನಾಗಿ ಆಡಿದ್ರು. ಅದಾದ್ರ ಎಪ್ಪತ್ತೈದು ರನ್ಗಳನ್ನ ಕಲೆ ಹಾಕೊಂಡಿದ್ದಾರೆ. ಹದಿಮೂರು ಬೌಂಡ್ರಿ, ಎರಡು ಸಿಕ್ಸ್ ಅನ್ನ ಬಾರಿಸಿದರೆ ಕೇವಲ ಮೂವತ್ತೈದು ಬಾಲ್ ನಲ್ಲಿ. ನಮ್ಮ ಕ್ಯಾಪ್ಟನ್ ಸ್ಮೃತಿ ಮಂಧಾನರವರು ಐವತ್ನಾಲ್ಕು ರನ್ಗಳನ್ನ ಕಲೆ ಹಾಕೊಳ್ತಾರೆ ಇಪ್ಪತ್ತಾರು ಬಾಲಲ್ಲಿ. ಲಾಸ್ಟ್ ಒಂದು ಫೋರ್ ಮುಖಾಂತರ ಪಂದ್ಯವನ್ನ ಗೆಲ್ಲಿಸ್ಕೊಂಡ್ ಬರ್ತಾರೆ. ನಮ್ಮ ಆರ್ ಸಿ ಬಿ ತಂಡ ಹದಿಮೂರು ಪಾಯಿಂಟ್ ಒಂದು ಓವರ್ಗೆ ಈ ಒಂದು ನಲವತ್ ನೂರ ನಲವತ್ಮೂರರ ಟಾರ್ಗೆಟ್ ಅನ್ನ ಕಂಪ್ಲೀಟ್ ಮಾಡುತ್ತದೆ. ನಮ್ಮ ಆರ್ ಸಿ ಬಿ ಡೈರೆಕ್ಟ್ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡ ಯು ಪಿ ವಾರಿಯರ್ಸ್ ವಿರುದ್ಧ ಈ ಒಂದು ಲೀಗ್ ಸ್ಟೇಜ್ ನಲ್ಲಿ ಎಂಟು ವಿಕೆಟ್ಗಳ ಅಂತರದಿಂದ ಗೆಲುವನ್ನು ಸಾಧಿಸಿಕೊಂಡಿದೆ. ಇದೇ ರೀತಿ ಕ್ರಿಕೆಟ್ ಬಗ್ಗೆ ಹೆಚ್ಚಿನ ಅಪ್ಡೇಟ್ಗಳು ಬೇಕೆಂದ್ರೆ ನಮ್ಮ ಒಂದು ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.